ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಜಾಮೂನ್ ತೋರಿಸಿರೋದನ್ನು ನೋಡಬೇಕು ನೋಡಿರ್ಬೋದು. ಆದರೆ ನಾನು ಮಾಡ್ತಾಯಿರೋ ಜಾಮೂನು ಬ್ರೆಡ್ ಜಾಮೂನು. ಇದನ್ನು ಹೇಗೆ ಮಾಡೋದು ಅಂತ ಪಟಾಪಟ್ ಅಂತ ಹೇಳ್ಕೊಡ್ತೀನಿ. ಮೂರು ಬ್ರೆಡ್ ತೊಗೊಳ್ರಿ, ಒಂದು ಅರ್ಧ ಬಟ್ಲು ಸಕ್ಕರೆ ತೊಗೊಳ್ರಿ, ಒಂದು ಸ್ವಲ್ಪ ಹಾಲು ತೊಗೊಳ್ರಿ. ಮತ್ತು ಈ ಕಡೆ ಬಂದು ಪಾನಕ ಮಾಡೋಕೆ ಇಟ್ಕೊಂಬಿಡಿ. ಸಕ್ಕರೆಗೆ ನೀರು ಹಾಕಿಬಿಟ್ಟು ನೀವು ಹೇಗೆ ಬ್ರೆಡ್ ನೀವು ಹೇಗೆ ಜಾಮೂನು ಮಾಡ್ಕೊತೀರಲ್ಲ, ಅದಕ್ಕೆ ಮಾಡ್ತೀರಲ್ಲ ಪಾನಕನ, ಅದೇ ಥರ ಮಾಡಿ. ಇವಾಗ ನೋಡಿ, ನಾನು ಆರು ಬ್ರೆಡ್ ತೊಗೊಂಡು ಈ ಥರ ಸೈಡ್ಗಿರೋದೆಲ್ಲ ತಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಈಗ ಪುಡಿ ಪುಡಿಯಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ನೀವು ಹಾಗೇನೂ ಮಾಡ್ಬೋದು, ಆದರೆ ಸರಿ ಆಗಲ್ಲ. ನೋಡಿ, ಇವಾಗ ನಾನು ಮಿಕ್ಸಿ ಮಾಡ್ಕೊಂಬಂದು ತೋರಿಸ್ತೀನಿ. ನೋಡಿ, ಈ ಥರ ಪುಡಿ ಮಾಡ್ಕೊಂಬಿಡಿ. ಇದಕ್ಕೆ ಮಾತ್ರ ನೀರು ಹಾಕಂಗಿಲ್ಲ ಫ್ರೆಂಡ್ಸ್, ಹಾಲಿನಲ್ಲೇ ಕಲಿಸ್ಕೋಬೇಕು. ನೋಡಿರಿ, ಈ ಥರ ಪುಡಿ ಆಗಬೇಕು. ಇದನ್ನು ನೀವು ಹಾಲಿನಲ್ಲಿ ಹಾಲು ಹಾಕಿ ಕಸ್ ಕಲಿಸ್ಕೋಬೇಕು, ನೀರು ಹಾಕಕ್ಕೆ ಹೋಗಬೇಡಿ. ತುಂಬ ಸಿಂಪಲ್ಲಾಗಿ ಈ ಜಾಮೂನು ಒಂದ್ಸಲ ಮಾಡ್ಕೊಂಡು ತಿನ್ನಿರಿ. ಬ್ರೆಡ್ ಜಾಮೂನು ತುಂಬ ಸಖತ್ತಾಗಿ ಬರ್ತೈತಿ. ನೋಡಿರಿ, ಈಗ ಈ ಥರ ಕಲಿಸ್ಕೊಳ್ರಿ, ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿರಿ, ಇವಾಗ ರೆಡಿ ಆಯಿತು ಹಿಟ್ಟು. ಸ್ವಲ್ಪ ಕೈಗೆ ತುಪ್ಪ ಅಥವಾ ಎಣ್ಣೆ ಸವರ್ಕೊಳ್ಳಿ. ಸರ್ಕೊಂಡು ಈ ಕಡೆ ನಾನು ಒಂದು ಬಾಣಲೆಲಿ ಎಣ್ಣೆ ಹಾಕಿದ್ದೆ ಕಾಯಕ್ಕೆ. ನೋಡಿರಿ, ಎಣ್ಣೆ ಕಾದತ್ತಿ. ಇವಾಗ ಅದಕ್ಕೆ ಜಾಮೂನ್ ಹಾಕ್ಬಿಡೋಣ. ಸೇಮ್ ಅದೇ ಥರ ಜಾಮೂನ್ ಬರ್ತಾವ್ರಿ ಫ್ರೆಂಡ್ಸ್, ಒಂದ್ಸಲ ಮಾಡ್ಕೊಳ್ರಿ. ಆದರೆ ನೀರು ಹಾಕ್ಬೇಡ್ರಿ, ಇದಕ್ಕೆ ಹಾಲು ಹಾಕಿ ಕಲಿಸ್ಕೊಳ್ಳಿ. ನೋಡಿರಿ, ಮಸ್ತಾಗ್ತಾವ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಬ್ರೆಡ್ ಜಾಮೂನು. ನೋಡ್ರಿ, ಈ ಥರ ಕರ್ಕೊಂಡು ಇವನ್ನ ಒಂದು ಸೈಡ್ ಹಾಕ್ಕೊಂಬಿಡಿ. ಎಲ್ಲ ಆದಮೇಲೆ ಪಾನಕ ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ಹಾಕ್ಬಿಡಿ. ಇವಾಗ ಪಾನಕ ಆಗಿದೆ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಬಿಡಿ. ಇವಾಗ ಈ ಜಾಮೂನ ಅದಕ್ಕೆ ಹಾಕ್ತಿದ್ದೆ ನೋಡ್ರಿ. ನೋಡ್ರಿ, ಜಾಮೂನ್ ರೆಡಿ ಆದವು ರೀ. ಈಗ ಇದನ್ನು ಹಾಗೆ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಜಾಮೂನು. ಮತ್ತೆ ಯಾಕೆ ತಡ, ಬೇಗ ಜಾಮೂನ್ ಮಾಡ್ಕೊಂಡು ತಿಂದ್ಬಿಡ್ರಿ. ಆರು ಬ್ರೆಡ್ಡಿಂದ ನಾನು ಇಷ್ಟು ಜಾಮೂನ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಒಂದು ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಇದಕ್ಕೆ ನೀವು ಕೇಸರಿ ಹಾಕ್ಕೋಬೋದು, ಮೇಲೆ ಪಿಸ್ತಾ ಹಾಕ್ಕೋಬೋದು. ನೋಡ್ರಿ, ನಾನು ಇದಕ್ಕೆ ಮೇಲೆ ಬಾದಾಮಿ ಹಾಕಿದ್ದೆ, ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದ್ದೀನಿ. ನೋಡಿ, ಬ್ರೆಡ್ ಜಾಮೂನ್ ಅಂತೂ ತುಂಬ ಸಖತ್ತಾಗಿ ಬರುತ್ತೆ. ಒಂದು ಸಲ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.